ಫ್ರೆಂಡ್ಸ್, ಇದು ನೋಡಿ, ಒಂದು ಮಧ್ಯ ರೌಂಡ್ ಶೇಪು ಡಿಸೈನ್ ಇದೆ. ಇದು ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿದ್ದೀನಿ. ಇವಾಗ ಇದು ಬಂದ್ಬಿಟ್ಟು ಇಲ್ಲಿ ಓಪನ್ ಇಡಬೇಕು. ಓಪನ್ ಇಟ್ಬಿಟ್ಟು ಮತ್ತೆ ಇದು ಸೀರೆ ಪೀಸ್ ಇದೆಯಲ್ಲ, ಇದನ್ನು ಇಲ್ಲಿ ಮತ್ತೆ ಅಟ್ಯಾಚ್ ಮಾಡಬೇಕು. ಅದು ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಇದು ಮಾಮೂಲಿ ಡಿಸೈನ್ ರೌಂಡ್ ನೆಕ್ಕಲ್ಲಿ ಬಂದಿದೆ, ರೌಂಡ್ ಶೇಪಲ್ಲಿ ಸ್ಲೀವ್ಸ್ಗೆ ಇಟ್ಟಿರೋದು ಇದು. ಮತ್ತು ಅಲ್ಲಲ್ಲೊಂದು ಬುಟ್ಟಿಸ್ಗಳು ಹಾಕಿದ್ದೀನಿ. ಇದು ಹೇಗೆ ಸ್ಟಿಚ್ ಮಾಡೋದು ನೋಡೋಣ ಬನ್ನಿ. ಫಸ್ಟ್ಗೆ ನಾವು ಈ ಥರ ಲೈನಿಂಗ್ ತೊಗೊಂಡಿದ್ದೀನಿ. ಲೈನಿಂಗ್ನ ಕರೆಕ್ಟಾಗಿ ಮಧ್ಯದಲ್ಲಿ ಪಿನ್ ಹಾಕೋಬೇಕು. ನೋಡಿ, ಮಧ್ಯೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಬಿಟ್ಟು ಕರೆಕ್ಟಾಗಿ ಮಧ್ಯದಲ್ಲಿ ಈ ರೀತಿ ಇಟ್ಕೊಂಡು ಪಿನ್ ಹಾಕೋಬೇಕು. ಯಾಕೆಂದರೆ ನಮ್ಮ ಮಧ್ಯೆ ಅದು ಕರೆಕ್ಟಾಗಿ ಬರಬೇಕು. ಆ ಕಡೆ ಈ ಕಡೆ ಆದರೆ ಹೆಚ್ಚು ಕಮ್ಮಿ ಆಗುತ್ತೆ. ಈ ರೀತಿ ಮಧ್ಯೆ ಇಟ್ಕೊಂಡು ಈ ಪಿನ್ ಹಾಕಿರ್ತೀವಲ್ಲ, ಆ ಕಡೆ ಈ ಕಡೆ ಏನು ಅಲ್ಗಡಲ್ಲ, ಈ ರೀತಿ ಇಟ್ಕೋಬೇಕು. ನಾವು ಯಾವಾಗಲೂ ಎಂಬ್ರಾಯ್ಡಿಂಗ್ ಮಾಡಿರ್ತೀವಲ್ಲ, ಆ ಕಡೆಯಿಂದಲೇ ಸ್ಟಿಚ್ ಮಾಡಬೇಕು. ಹಾಗೆ ಆ ಕಡೆಯಿಂದ ಮಾಡಿದ್ರೆ ನಮಗೆ ಇದು ಶೇಪು ಹೆಂಗಿದೆ ಅಂತ ಗೊತ್ತಾಗಲ್ಲ. ಹಾಗಾಗಿ ಆವಾಗ ನಾವು ಆ ಈ ರೀತಿ ಸ್ಟಿಚ್ ಮಾಡಿದಾಗ ನೀಟಾಗಿ ಗೊತ್ತಾಗುತ್ತೆ. ನಾವು ಏನು ಶೇಪ್ ಇದೆ ಆ ಶೇಪ್ಗೆ ಕರೆಕ್ಟಾಗಿ ಸ್ಟಿಚ್ ಮಾಡಿಕೊಂಡು ತೆಗೆದ್ಬಿಟ್ಟು ಉಲ್ಟಾ ತಿರುಗಿಸ್ಕೊಂಡ್ರೆ ಆಯಿತು, ಶೇಪ್ ನೀಟಾಗಿ ಬರುತ್ತೆ. ಆಮೇಲೆ ಮಾಮೂಲಿ ಸುತ್ತ ಲೈನಿಂಗ್ನ ಸ್ಟಿಚ್ ಮಾಡ್ಕೋಬೋದು. ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಇದೇನು ಔಟ್ಲೈನ್ ಕೊಟ್ಟಿದ್ದೀವಲ್ಲ ಎಂಬ್ರಾಯ್ಡಿಂಗು, ಎಂಬ್ರಾಯ್ಡಿಂಗ್ ಆಗಲಿ ಬೇರೆದೇ ಆದ್ರೂ ನೀಟಾಗಿ ಅದ್ರ ಶೇಪಲ್ಲೇ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇದು ರೌಂಡ್ ಶೇಪ್ ಇರೋದ್ರಿಂದ ನಿಧಾನಕ್ಕೆ ಮಾಡ್ಕೋಬೇಕು. ಇನ್ನು ಬೇರೆ ಶೇಪ್ ಆದರೂ ಅಷ್ಟೇ, ಅದು ಶೇಪ್ ಹೇಗಿರುತ್ತೆ ಹಾಗೇ ಅದ್ರ ಪಕ್ಕದಲ್ಲೇ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಅದ್ರ ಪಕ್ಕನೇ ಬರಬೇಕು ಸ್ಟಿಚ್ಚು. ಈ ರೀತಿ ಇದನ್ನು ಬೇಕಂದರೆ ನೀವು ಓಪನ್ ಇಟ್ಕೋತೀವಿ ಅಂದರೆ ಹಾಗೆ ಇಟ್ಕೋಬೋದು, ಇಲ್ಲ ಅಂದರೆ ಬಂದಿದೆ, ಇಲ್ಲ ಅಂದ್ರೆ ಬೇಕಂದರೆ ಇವರು ಓಪನ್ ಥರ ಇಟ್ಬಿಟ್ಟು ಅದಕ್ಕೆ ಆಪೋಸಿಟ್ ಅದೇ ಸೀರೆ ಕಲರ್ ಕೊಡಿ ಪೀಸು ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಇವಾಗ ಇದಕ್ಕೆ ಸೀರೆ ಪೀಸ್ ಕೊಡಬೇಕಾಗುತ್ತೆ. ಇವಾಗ ಇದು ಸ್ಟಿಚ್ ಮಾಡಿದ್ದೀನಿ. ಇವಾಗ ಇದು ಕಟ್ ಮಾಡಿಬಿಟ್ಟು ತೆಗೆದುಬಿಡ್ಬೇಕು. ಈ ರೀತಿ ಕಟ್ ಮಾಡ್ಕೋಬೇಕು. ಹ್ಞೂ ಇದು ಕಟಿಂಗ್ ಒಂಚೂರು ಟ್ರಿಮ್ಮರ್ ತೊಗೊಂಡು ಈ ಥರ ತುದಿ ಒಂಚೂರು ಎಗ್ಗಿಸ್ಕೊಳ್ಳಿ. ಇವಾಗ ಎರಡು ಪೀಸು, ಲೈನಿಂಗ್ ಪೀಸು ನೋಡಿ, ಬ್ಲೌಸ್ ಪೀಸು ಮತ್ತು ಲೈನಿಂಗ್ ಪೀಸು ಎರಡೂ ನಮ್ಗೆ ಇಲ್ಲಿ ನ್ಯಾಚ್ ಹಾಕೋಕೆ ಒಂದು ಸ್ವಲ್ಪ ಬಿಟ್ಟು ಕಟ್ ಮಾಡ್ಕೋಬೇಕು, ಫುಲ್ ತೆಗಿಬಾರ್ದು. ಈ ರೀತಿ ನೀಟಾಗಿ ಈ ರೀತಿ ಕಟ್ ಮಾಡ್ಕೋಬೇಕು. ಇವಾಗ ಇದನ್ನು ಸುತ್ತ ಈ ರೀತಿ ನ್ಯಾಚ್ ಹಾಕೋಬೇಕು. ಅದು ನಾವು ಸ್ಟಿಚ್ ಮಾಡಿರೋದು ಕಟ್ ಮಾಡಬಾರ್ದು, ನೋಡಿಕೊಂಡು ನ್ಯಾಚ್ ಹಾಕೋಬೇಕು ಸುತ್ತ. ನಾವು ಮಾಮೂಲಿ ಸ್ಲೀವ್ಗೆಲ್ಲ ಡಿಸೈನ್ ಮಾಡ್ತೀವಲ್ಲ ಅದೇ ಥರ. ಇದು ಏನಂದರೆ ಎಂಬ್ರಾಯ್ಡಿಂಗ್ ವರ್ಕ್ ಆಗಿದೆ, ಅದೊಂದೇ ಡಿಸೈನ್ ಎಕ್ಸ್ಟ್ರಾ ಇದು. ಇವಾಗ ಇದನ್ನು ಪಿನ್ ತೆಗೆದ್ಬಿಟ್ಟು ಈ ಲೈನಿಂಗ್ ಏನಿದೆ ಇದನ್ನು ಒಳಗಡೆ ತೋರಿಸ್ಬೇಕು. ಈ ರೀತಿ ತೋರಿಸಿದಾಗ ನಮ್ಗೆ ಮೇಲ್ಗಡೆ ಡಿಸೈನು ಕ್ಲಿಯರಾಗಿ ಕಾಣಿಸುತ್ತೆ.
ಈ ರೀತಿ ಬಂತು ಡಿಸೈನ್ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಮೇಲೆ ಒಂದು ನೀಟಾಗಿ ಲೈನಿಂಗ್ನ ಈ ರೀತಿ ಎಳ್ಕೊಂಡು ಸ್ಟಿಚ್ ಹಾಕ್ಕೋಬೇಕು, ಸುತ್ತ ಎಳ್ಕೋಬೇಕು. ಈ ರೀತಿ ಈ ರೀತಿ ಎಳ್ಕೊಂಡು ನೀಟಾಗಿ ಶೇಪ್ಗೆ ಸ್ಟಿಚ್ ಹಾಕೊಂಡ್ರೆ ಆಯಿತು. ನೋಡಿ ಈ ರೀತಿ ಡಿಸೈನ್ ಬಂತು, ಈಗ ಬರುತ್ತೆ. ಇವಾಗ ಇದನ್ನು ಬೇಕಂದರೆ ನಾವು ಈ ರೀತಿನೇ ಹಾಕ್ಕೋಬೋದು. ಕೆಲವರು ಹಿಂಗೆ ಹಾಕೋತಾರೆ ಡಿಸೈನು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇನ್ನು ಕೆಲವರು ಇದು ಓಪನ್ ಬೇಡ ಅನ್ನೋರು, ನಾವು ಇವಾಗ ಇದಕ್ಕೆ ಇದ್ರದ್ದು ಪೀಸ್ ಇದೆ ಸ್ವಲ್ಪ ಸೀರೆ ಪೀಸು, ಅದನ್ನ ಇಲ್ಲಿ ಕ್ಲೋಸ್ ಮಾಡ್ತೀನಿ. ಓಪನ್ ಏನು ಬಿಡಲ್ಲ, ಕ್ಲೋಸ್ ಮಾಡ್ತೀನಿ. ಇವಾಗ ಸುತ್ತ ಸ್ಟಿಚಿಂಗ್ ಹಾಕೋಬೇಕು. ಇಲ್ಲಿ ಈ ರೀತಿ ನೀಟಾಗಿ ಇಟ್ಕೋಬೇಕು. ಅದು ನಮಗೆ ಯಾಕೆ ಏನಾಗುತ್ತೆ ಅಂದರೆ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ನೀಟಾಗಿ ಇಟ್ಕೊಂಡಿಲ್ಲ ಅಂದರೆ ಕ್ರಾಸ್ ಆಗಿಬಿಡುತ್ತೆ. ಫಸ್ಟ್ ಇದು ಸ್ಟಿಚ್ ಹಾಕೊಂಡ್ಬಿಡ್ತೀನಿ ಸುತ್ತ. ಏನಕ್ಕಪ್ಪ ಇಲ್ಲಿ ನಾವು ಔಟ್ಲೈನ್ ಬಂದಿದೆಯಲ್ಲ ಅದ್ರ ಪಕ್ಕ ಹಾಕ್ತೀನಿ, ಅಲ್ಲಿ ಇನ್ನೂ ನೀಟಾಗಿ ಫಿನಿಶಿಂಗ್ ಕುತ್ಕೊಳ್ಳುತ್ತೆ. ಇಲ್ಲಿ ತುದಿಗೆ ಹಾಕ್ಬಾರ್ದು, ಇಲ್ಲಿ ಔಟ್ಲೈನ್ ಇರುತ್ತಲ್ಲ ಅದ್ರ ಪಕ್ಕ ಹಾಕಿದ್ರೆ ನಮ್ಗೆ ಅವಾಗಿನ್ನೂ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ಸ್ಟಿಚಿಂಗು ಒಂಥರ ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ. ಈ ರೀತಿ ನೀಟಾಗಿ ಇಲ್ಲಿ ಕೆಳಗಡೆ ಲೈನಿಂಗ್ ಇರುತ್ತಲ್ಲ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಅವಾಗ ಏನಾಗುತ್ತೆ, ನೀಟಾಗಿ ಫಿನಿಶಿಂಗ್ ಬರುತ್ತೆ, ನೀಟಾಗಿ ಕಾಣಿಸುತ್ತೆ. ಇಲ್ಲಿ ನಮಗೆ ಲೈನಿಂಗ್ ಕಾಣಿಸಲ್ಲ. ಈ ಥರ ಬ್ಲೌಸ್ಗಳನ್ನೆಲ್ಲ ನೀಟಾಗಿ ನಿಧಾನಕ್ಕೆ ಮಾಡ್ಕೋಬೇಕಾಗುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವೀಡಿಯೋ ಹಾಕೋಕ್ಕೆ ಆಗಲಿಲ್ಲ, ಬರೀ ಶಾರ್ಟ್ಸ್ ಮಾತ್ರ ಹಾಕ್ತಾಯಿದ್ದೀನಿ. ವೀಡಿಯೋ ರೆಡಿ ಮಾಡೋಕ್ಕೆ ಆಗ್ತಾಯಿಲ್ಲ, ಕೆಲಸ ಜಾಸ್ತಿ ಇರೋದ್ರಿಂದ. ವರ್ಕು ಮಾಡಿಕೊಂಡು ಸ್ಟಿಚ್ಚು ಮಾಡಬೇಕಲ್ವ, ಹಾಗಾಗಿ ನಮಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗೋದಿಲ್ಲ. ಹಾಗಾಗಿ ಇವಾಗ ಇದು ನೈಟು ಮಾಡ್ತಾಯಿರೋದು, ನೈಟ್ ರೆಡಿ ಮಾಡ್ಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಡೇ ಎಲ್ಲ ಯಾರಾದರೂ ಬರ್ತಾನೆ ಇರ್ತಾರೆ, ಆವಾಗ ನಾವು ವೀಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಇಷ್ಟೊತ್ತಲ್ಲಾದರೆ ಡಿಸ್ಟರ್ಬೆನ್ಸ್ ಇರೋಲ್ಲ, ಹಾಗಾಗಿ ಇದು ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ವರ್ಕು ಮಾಡಿಕೊಂಡು ಮಾಡ್ತಾಯಿರೋದು ನೋಡಿ. ಈ ರೀತಿ ನೀಟಾಗಿ ಮಾಡ್ಕೊಂಡಾದ್ಮೇಲೆ ತೆಗೆದ್ಬಿಟ್ಟು ಎಕ್ಸ್ಟ್ರಾ ಏನಿದೆ ದಾರ ತೆಗೆದ್ಬಿಟ್ರೆ ಆಯಿತು ಫ್ರೆಂಡ್ಸ್. ಈ ರೀತಿ ನೋಡಿ ನಿಮ್ಗೆ ಎಲ್ಲಿ ಕಾಣಿಸ್ ಇವಾಗ ಇಲ್ಲಿ ಕಾಣಿಸ್ಬೋದು ನಿಮಗೆ, ನೀಟಾಗಿ ಬಂದಿದೆ. ಹ್ಞೂ ಈ ಕಡೆನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ರೌಂಡ್ ಶೇಪ್. ಇವಾಗ ಇದನ್ನು ಸುತ್ತ ಸ್ಟಿಚ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ಟಿಚ್ ಮಾಡ್ಕೋಬೇಕಾದ್ರೆ ನೀಟಾಗಿ ಇಟ್ಕೊಳ್ಳಿ, ಯಾಕೆಂದರೆ ನಾವು ಸ್ಟಿಚ್ ಮಾಡಾದ್ಮೇಲೆ ಬಟ್ಟೆ ಆ ಕಡೆ ಈ ಕಡೆ ಆದರೆ ನಾವು ಹಾಕೊಂಡಾಗ ಇದು ಬೇರೆ ಕ್ರಾಸಾಗಿ ಕುತ್ಕೊಂಡ್ಬಿಡುತ್ತೆ.
ನಾವೇನು ಈ ರೌಂಡ್ ಶೇಪ್ ಇಕ್ಕಿದ್ದೀವಲ್ಲ, ಇದು ಆ ಕಡೆ ಈ ಕಡೆ ಕೂತ್ಕೊಳ್ಳೋ ಚಾನ್ಸ್ ಇರುತ್ತೆ. ಇದನ್ನು ಬೇಕಾದ್ರೆ ನೀವು ಇನ್ನೂ ಕೆಳಗಡೆ ಇಟ್ಕೋಬೋದು. ಇಲ್ಲಿ ಬಾರ್ಡ್ರ್ ಇತ್ತು, ನಾನು ಅದಕ್ಕೆ ಮೇಲಿಟ್ಟಿದ್ದೀನಿ. ಹಾಗಾಗಿ ನೋಡಿಕೊಂಡು ಹಿಂಗೆ ಮಧ್ಯೆ ಕರೆಕ್ಟಾಗಿ ಪಿನ್ ಹಾಕ್ಕೊಳ್ಳಿ. ಇವಾಗ ಹಾಕ್ಕೊಂಡು ಮಾಮೂಲಿ ಸ್ಟಿಚ್ ಮಾಡ್ಕೋಬೇಕು. ಇದು ಎಕ್ಸ್ಟ್ರಾ ಪೀಸ್ ಏನಿರುತ್ತೆ ಸ್ಟಿಚಿಂಗ್ ಆದಮೇಲೆ ತೆಗೆದುಬಿಡ್ಬೇಕು. ಇವಾಗ ತೆಗೆದ್ಬಿಟ್ಟು ನಾವು ಇಲ್ಲಿಗೆ ಸೀರೆ ಪೀಸನ್ನು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ನೆಟ್ಟೆಡ್ ಹಾಕೋಬೋದು, ಇಲ್ಲ ಬೇಕಾದ್ರೆ ಈ ಥರ ಟ್ಯಾಗ್ ರೆಡಿ ಮಾಡಿನೂ ಹಾಕೋಬೋದು. ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೋಬೋದು. ಅದೇನಿಲ್ಲ ಅಂದರೆ ಏನು ಓಲೇನು ಅಷ್ಟು ದೊಡ್ಡದಾಗಿಲ್ಲ, ಅದು ಚಿಕ್ಕದಾಗೇ ಇದೆ. ಬೇಕಾದ್ರೆ ಹಾಗೇನೂ ಹಾಕೋಬೋದು, ಚೆನ್ನಾಗಿರುತ್ತೆ. ಇದು ರೆಡಿ ಆಯಿತು. ಈ ರೀತಿ ಬ್ಲೌಸ್ನ ಎಂಬ್ರಾಯ್ಡಿಂಗ್ ವರ್ಕ್ ಬ್ಲೌಸ್ನ ರೆಡಿ ಮಾಡ್ಕೋಬೋದು. ನೋಡಿ ಈ ರೀತಿ ಇದೆ. ಇದ್ರದ್ದು ನೆಕ್ ಬಂದ್ಬಿಟ್ಟು ಆಗಿದೆ, ಸ್ಟಿಚ್ ಮಾಡಿದ್ದೀನಿ ಆಲ್ರೆಡಿ. ನೋಡಿ ಈ ರೀತಿ ಬಂದಿದೆ ಇದ್ರ ನೆಕ್ಕು. ಇದ್ರ ನೆಕ್ ಈ ರೀತಿ ಬಂದಿದೆ. ಇದಕ್ಕೆ ಸ್ಟೋನ್ ಗೀನ್ ಏನಕ್ಕಿಲ್ಲ, ಬರೀ ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿದ್ದೀನಿ. ಔಟ್ಲೈನ್ ಎಲ್ಲ ಡಬಲ್ ಕಲರ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು. ಅಂದರೆ ಇದು ಸ್ಲೀವ್ಸ್ಗೆ ನಾನು ಬೇರೆ ಡಿಸೈನ್ ಹಾಕಿದ್ದೀನಿ. ಈ ಡಿಸೈನ್ದು ಗ್ರ್ಯಾಂಡಾಗಿದೆ, ಅವರು ಸಿಂಪಲಾಗಿರಲಿ ಅಂತೇಳಿ ಈ ಥರ ಓಪನ್ ಇರೋದು ಬೇಕು ಅಂದಿದ್ದಕ್ಕೆ ಇದು ಬೇರೆ ಡಿಸೈನ್. ಅಂದರೆ ಈ ಥರ ಓಪನ್ ಬೇಕು ಅಂದ್ಬಿಟ್ಟು ಇದು ಬೇರೆ ಡಿಸೈನ್ದು, ಈ ಡಿಸೈನ್ದು ಬೇರೆ ಇದೆ. ಅಂದರೆ ಸೀರೆ ಈ ಥರ ಫ್ಲವರ್ಸ್ ಇರೋದ್ರಿಂದ ನಾನು ಈ ಡಿಸೈನ್ ಸೆಲೆಕ್ಟ್ ಮಾಡಿದ್ದೀನಿ. ಸೀರೆ ಬಂದ್ಬಿಟ್ಟು ಪರ್ಪಲ್ ಕಲರಲ್ಲಿ ಬರುತ್ತೆ. ಈಗ ಇದಕ್ಕೆ ಆ ಸೀರೆ ಪೀಸ್ನೇ ಕೊಡಬೇಕು. ನೋಡಿ ಇಲ್ಲೇ ಇದೆ ಸೀರೆ ಪೀಸು. ನೋಡಿ ಇದನ್ನೇ ಇವಾಗ ಲೈನಿಂಗ್ ಹಾಕಿ, ಇಲ್ಲಾಂದರೆ ಇದನ್ನೇ ಪೀಸ್ ಇದೆ, ಬೇಕಾದ್ರೆ ಈ ರೀತಿ ಅಟ್ಯಾಚ್ ಮಾಡೋದು ಅಷ್ಟೇ. ನೋಡಿ ಈ ರೀತಿ ಬರುತ್ತೆ. ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಂಬ್ರಾಯ್ಡಿಂಗು ಇದೆ, ಪ್ಯಾಚ್ ವರ್ಕು ಇದೆ. ಈ ರೀತಿ ಮಾಡ್ಕೋಬೋದು, ಇಲ್ಲ ಹಾಗೇನೂ ಬಿಟ್ಕೋಬೋದು, ಅದು ಅವ್ರವ್ರ ಚಾಯ್ಸು. ಇವಾಗ ಡಿಸೈನ್ ಸ್ಟಿಚ್ ಮಾಡಿದ್ಮೇಲೆ ಯಾವ ರೀತಿ ಬೇಕಾದರೂ ಹಾಕೋಬೋದು. ಈ ರೀತಿ ಬರುತ್ತೆ. ಕಟ್ ಮಾಡ್ಕೋತೀನಿ ಇದು ಸೀರೆ ಪೀಸಲ್ಲಿ. ನಾನು ಇದಿಷ್ಟು ಕಟ್ ಮಾಡ್ಕೊಂಡಿದ್ದೆ. ಇವಾಗ ಇದು ಸುತ್ತ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಡಬಲ್ ಲೇಯರ್ ತೊಗೊಂಡಿದ್ದೀನಿ, ಲೈನಿಂಗ್ ಏನು ಹಾಕಿಲ್ಲ. ಇದೇ ಈ ಬಟ್ಟೆ ಇರೋದ್ರಿಂದ ಡಬಲ್ ಲೇಯರ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಈಗ ಆಲ್ರೆಡಿ ಸುತ್ತ ಸ್ಟಿಚ್ ಮಾಡ್ಕೊಂಡಿರೋದ್ರಿಂದ ಹಿಂಗೆ ಹಾಕಿದ್ರೆ ನಾವಿಲ್ಲಿ ಎಮ್ಮಿಂಗ್ ಮಾಡ್ಕೋಬೇಕು ಸುತ್ತ. ಅವಾಗೇನಾಗುತ್ತೆ, ನೀಟಾಗಿರುತ್ತೆ. ಈಚೆ ಇದು ಎಳೆಗಳೆಲ್ಲ ಎಳ್ಕೊಳ್ಳೋದು ಆ ಥರ ಏನೂ ಆಗಲ್ಲ. ಅದು ಫಸ್ಟ್ಗೆ ನಾನು ಸುತ್ತ ಸ್ಟಿಚ್ ಮಾಡ್ಕೊಂಬಿಟ್ಟಿದ್ದೀನಿ ಇದಕ್ಕೆ. ಇಲ್ಲ ಲೈನಿಂಗ್ ಆದರೂ ಸ್ಟಿಚ್ ಮಾಡ್ಕೋಬೋದು. ನಾನು ಲೈನಿಂಗ್ ಏನು ಹಾಕಿಲ್ಲ, ಅದನ್ನು ಡಬಲ್ ಫೋಲ್ಡ್ ಮಾಡಿದ್ದೀನಿ. ಈ ರೀತಿ ಹಾಕಿ ಇವಾಗ ಇದಕ್ಕೆ ರೌಂಡ್ ಶೇಪ್ ಇದೆ, ಅದರಲ್ಲಿ ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ. ಈ ರೌಂಡ್ ಶೇಪ್ ಇದೆಯಲ್ಲ, ಇಲ್ಲಿ ಸ್ಟಿಚ್ ಮಾಡಿಕೊಂಡ್ರೆ ಇಲ್ಲಿ ಸುತ್ತ ಎಮ್ಮಿಂಗ್ ಮಾಡಿಕೊಂಡ್ರೆ ಆಯಿತು. ಇವಾಗ ಸ್ಟಿಚ್ ಮಾಡ್ಕೋತೀನಿ.
ಇವಾಗ ಫಸ್ಟ್ಗೆ ಸ್ಟಿಚ್ ಮಾಡಿದ್ವಲ್ಲ ಅದೇ ರೀತಿನೇ ನಿಧಾನಕ್ಕೆ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಸ್ವಲ್ಪ ಆ ಕಡೆ ಈ ಕಡೆ ಇದಾಗುತ್ತೆ, ಹುಕ್ ಥರ ಬಂದ್ಬಿಡುತ್ತೆ, ಕ್ರಾಸಿಂಗ್ ಆಗೋದು ಆ ಥರ ಆಗುತ್ತೆ. ಹಾಗಾಗಿ ಈ ರೀತಿ ನೀಟಾಗಿದೆ ಸರಿ ಮಾಡ್ಕೋಬೇಕು, ಇಲ್ಲಾಂದರೆ ನೋಡಿ ಲೂಸ್ ಬಂದ್ಬಿಡುತ್ತೆ. ಈ ರೀತಿ ಸ್ಲೀವ್ ಡಿಸೈನು ರೆಡಿ ಆಯಿತು ಫ್ರೆಂಡ್ಸ್. ಈ ರೀತಿ ಬಂತು ನೋಡಿ, ಚೆನ್ನಾಗಿ ಕಾಣಿಸುತ್ತೆ. ಪ್ಯಾಚ್ ವರ್ಕು ಇರುತ್ತೆ, ರೌಂಡ್ ಶೇಪಲ್ಲಿ ಡಿಸೈನು ಚೆನ್ನಾಗಿ ಬಂದಿದೆ. ಈ ರೀತಿ ಇದೆ. ಹೀಗಿದೆ ಈ ರೀತಿ. ಇದು ಡಿಸೈನ್ ಮಾಡಿಲ್ಲ ಅಂದರೆ ನಾವು ಇಲ್ಲೇ ಸ್ಟಿಚ್ ಮಾಡ್ಕೊಂಡ್ಬಿಡ್ಬೋದಾಗಿತ್ತು, ಇನ್ಔಟ್ ಮಾಡ್ಬೋದಾಗಿತ್ತು. ಡಿಸೈನ್ ಮಾಡಿರೋದ್ರಿಂದ ಇವಾಗ ಇಲ್ಲಿ ಹೆಮ್ಮಿಂಗ್ ಮಾಡೋಕ್ಕೆ ಸ್ಟಿಚ್ ಮಾಡ್ಬೋದು. ಈ ರೀತಿ ಮಾಡ್ಕೊಂಡು ಮಾಮೂಲಿ ಫೋಲ್ಡ್ ಮಾಡಿ ನೀಟಾಗಿ ಇದನ್ನು ಸ್ಟಿಚ್ ಹಾಕೊಂಡ್ಬಿಡೋದು. ಇದು ರೆಡಿ ಆಯಿತು ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂತು.